Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ ಕನಸಲ್ಲಿ ತಿಲಕವನ್ನು ನೋಡುವುದು, ಅಂದರೆ ತಿಲಕವನ್ನು ಹಣೆಗೆ ಹಚ್ಚಿಕೊಳ್ಳುವುದು ಮತ್ತು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ತಿಲಕವನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ತಿಲಕವನ್ನು ಹಚ್ಚಿಕೊಳ್ಳುವ ಅಂದರೆ ಹಣೆಗೆ ಹಚ್ಚಿಕೊಳ್ಳುವ ಕನಸು ಅಂದರೆ ಅದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಕನಸು ಅಂದರೆ ಸಂತೋಷ, ಬಯಕೆಯ ನೆರವೇರಿಕೆ ಮತ್ತು ಹತ್ತಿರದ ಮತ್ತು ಆತ್ಮೀಯ ವ್ಯಕ್ತಿಯ ಮರಳುವಿಕೆಯೊಂದಿಗೆ ಸಂಬಂಧ ಹೊಂದಿರುತ್ತೆ. ಇನ್ನು ಹಣೆಯ ಮೇಲೆ ತಿಲಕದ ಬಗ್ಗೆ ಕನಸು ಅಂದರೆ ಅವುಗಳು ಶಾಂತಿ ಮತ್ತು ಸಮೃದ್ಧಿ ಮತ್ತು ಮಂಗಳಕರ ಅಂತ ಅರ್ಥ. ಇದರರ್ಥ ನೀವು ಬಲಶಾಲಿ ಆಗುತ್ತೀರಾ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ನಾವು ತಿಲಕವನ್ನು ನೋಡುವುದು ಅಂದ್ರೆ ಅವುಗಳು ಯಾವೆಲ್ಲ ರೀತಿಯ ಸೂಚನೆಯನ್ನು ನೀಡುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಮಹತ್ವ. ಅಂದ್ರೆ ತಿಲಕದ ಬಗ್ಗೆ ಕನಸು ಕಾಣುವುದು ಅಂದ್ರೆ ನಿಮ್ಮ ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ನಂಬಿಕೆಗಳೊಂದಿಗೆ ಇದು ಸಂಪರ್ಕವನ್ನ ಹೊಂದಿರಬಹುದು. ಇನ್ನು ಇದು ಆಧ್ಯಾತ್ಮಿಕ ಸಂಪರ್ಕ, ಮಾರ್ಗದರ್ಶನ ಅಥವಾ ನಿಮಗೆ ಬೇಕಾಗಿರುವಂತಹ ಆಂತರಿಕ ಶಾಂತಿಯ ಅಗತ್ಯತೆಯ ಬಯಕೆಯನ್ನ ಇದು ಸಂಕೇತಿಸುತ್ತೆ. ಎರಡನೇದಾಗಿ ಸಾಂಸ್ಕೃತಿಕ ಗುರುತು. ಅಂದ್ರೆ ತಿಲಕವು ಸಾಂಸ್ಕೃತಿಕ ಸಂಕೇತವಾಗಿದೆ. ಆದ್ರಿಂದ ಅದರ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅವುಗಳು ನಿಮ್ಮ ಗುರುತು, ನಿಮ್ಮ ಪರಂಪರೆ ಅಥವಾ ಸಾಂಸ್ಕೃತಿಕ ಸಂಪರ್ಕದ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರ್ಬೋದು. ಇನ್ನು ಈ ಕನಸುಗಳು ಅಂದ್ರೆ ಸಾಂಸ್ಕೃತಿಕ ಹಿನ್ನೆಲೆಯ ಅಂಶಗಳನ್ನ ನೀವು ಅನ್ವೇಷಿಸಬೇಕು ಅಥವಾ ಅವುಗಳನ್ನ ನೀವು ಅಳವಡಿಸಿಕೊಳ್ಳುವ ಅಗತ್ಯವನ್ನ ಇದು ಸೂಚಿಸ್ತಾ ಇರಬಹುದು. ಎರಡನೆಯದಾಗಿ ಆಶೀರ್ವಾದ ಅಥವಾ ರಕ್ಷಣೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ತಿಲಕವನ್ನ ರಕ್ಷಣೆ ಅಥವಾ ಆಶೀರ್ವಾದದ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಹಾಗಾಗಿ ತಿಲಕವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಆಧ್ಯಾತ್ಮಿಕವಾಗಿ ನಿಮ್ಮನ್ನ ನೀವು ಸಂರಕ್ಷಿಸಲ್ಪಟ್ಟಿದೆ ಅಥವಾ ಯಾವುದೋ ರೀತಿಯಲ್ಲಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಾ ಅಂತ ಅರ್ಥ. ಮೂರನೆಯದಾಗಿ ಭಕ್ತಿಯ ಅಭಿವ್ಯಕ್ತ. ಅಂದ್ರೆ ನೀವು ತಿಲಕವನ್ನ ಭಕ್ತಿ ಅಥವಾ ಪೂಜೆಯೊಂದಿಗೆ ಸಂಯೋಜಿಸಿದ್ರೆ ಅದರ ಕನಸು ನಿಮ್ಮ ಆಧ್ಯಾತ್ಮಿಕ ನಂಬಿಕೆಗಳೊಂದಿಗೆ ಆಳವಾದ ಸಂಪರ್ಕದ ಬಯಕೆಯನ್ನ ಸೂಚಿಸುತ್ತೆ ಅಥವಾ ನಿಮ್ಮ ಜೀವನದಲ್ಲಿ ಹೆಚ್ಚಿನ ಭಕ್ತಿಯ ಅಗತ್ಯವನ್ನ ಕೂಡ ಇದು ಸೂಚಿಸ್ತಾ ಇರಬಹುದು. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ತಿಲಕವನ್ನ ಹಚ್ಚಿಕೊಳ್ಳುವ ಕನಸು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಯಾರಾದ್ರೂ ತಿಲಕವನ್ನ ಅನ್ವಯಿಸುವ ಕನಸು ಅಂದ್ರೆ ನೀವು ಹೊಸ ಮತ್ತು ಕಷ್ಟಕರ ಸ್ಥಳಗಳಲ್ಲಿ ಯಶಸ್ಸನ್ನ ಕಂಡುಕೊಳ್ಳುತ್ತೀರಾ ಅಂತ ಅರ್ಥ.
ಎರಡನೆಯದಾಗಿ, ಕುಟುಂಬದ ಸದಸ್ಯರು ಅಥವಾ ಸ್ನೇಹಿತರು ನಿಮ್ಮೊಂದಿಗೆ ತಿಲಕವನ್ನ ಹಚ್ಚಿಕೊಳ್ಳುವ ಕನಸು ಅಂದ್ರೆ ನೀವು ಶೀಘ್ರದಲ್ಲೇ ವರ್ಣರಂಜಿತ ಮತ್ತು ಸಂತೋಷದ ಜೀವನವನ್ನ ಹೊಂದುತ್ತೀರಾ ಅಂತ ಅರ್ಥ. ನೀವು ಹೊಸ ಸ್ಥಳಗಳಿಗೆ ಹೋಗುತ್ತೀರಾ ಅಂತ ಹೇಳ್ಬೋದು. ಇನ್ನು ಮೂರನೆಯದಾಗಿ, ತಿಲಕವನ್ನ ಹಚ್ಚುವ ಕನಸು ಮತ್ತು ಅದು ತಪ್ಪಾಗಿ ಬಿಡುತ್ತೆ ಅಂತ ನೀವು ಕನಸು ಕಾಣುವುದು ಅಂದ್ರೆ ಇದು ನಿಮಗೆ ಎಚ್ಚರಿಕೆಯ ಸಂಕೇತ. ಅಂದ್ರೆ ನಿಮ್ಮ ಶತ್ರುಗಳು ತುಂಬಾ ಸಕ್ರಿಯರಾಗಿರುತ್ತಾರೆ ಅಂತ ಅರ್ಥ ಮತ್ತು ಅವರು ಸ್ವಲ್ಪ ನಿಮ್ಗೇನಾದ್ರೂ ತೊಂದರೆಯನ್ನ ಉಂಟು ಮಾಡಬಹುದು. ನಾಲ್ಕನೆಯದಾಗಿ, ಅನೇಕ ಜನರು ಒಟ್ಟಿಗೆ ತಿಲಕವನ್ನ ಹಚ್ಚಿಕೊಳ್ಳುವ ಕನಸು ಅಂದ್ರೆ ಇದು ಸಂತೋಷದ ಸಂಕೇತ. ಇದರರ್ಥ ಕುಟುಂಬದಲ್ಲಿ ಒಟ್ಟಿಗೆ ಸೇರುವುದು, ಇದರರ್ಥ ಕುಟುಂಬದಲ್ಲಿ ಮಕ್ಕಳ ಜನನ. ಇನ್ನು ಐದನೆಯದಾಗಿ, ನೀವು ತಿಲಕವನ್ನ ಹಚ್ಚಿಕೊಂಡಾಗ ತಿಲಕದ ಬಣ್ಣ ಬದಲಾಗುತ್ತೆ ಅಂತ ನೀವು ಕನಸು ಕಾಣುವುದು ಅಂದ್ರೆ ಇದು ಭವಿಷ್ಯದಲ್ಲಿನ ಆರೋಗ್ಯ ಸಮಸ್ಯೆಗಳ ಸಂಕೇತ ಅಂತ ಹೇಳ್ಬೋದು. ವಿಶೇಷವಾಗಿ ಖಿನ್ನತೆ, ದುಃಖ ಮತ್ತು ಒಂಟಿತನದಂತಹ ಮಾನಸಿಕ ಆರೋಗ್ಯಕ್ಕೆ ಇದು ಸಂಬಂಧಪಟ್ಟಿರುತ್ತೆ.